ಶ್ರೀಮದ್ಭಾಗವತ ಸ್ಕಂಧ 1 ಅಧ್ಯಾಯ 6 ಶ್ಲೋಕ 9. ಏಕದಾ ನಿರ್ಗತಾಂ ಗೇಹಾದ್ದುಹಂತೀಂ ನಿಶಿಗಾಂ ಪಥಿ ಸರ್ಪೋ ದಶತ್ಪದಾ ಸ್ಪೃಷ್ಟಃ ಕೃಪಣಾಂ ಕಾಲಚೋದಿತಃ. ಅನುವಾದ: ಒಮ್ಮೆ ನನ್ನ ಬಡತಾಯಿ ಹಸುವಿನ ಹಾಲು ಕರೆಯಲು ರಾತ್ರಿ ಹೊತ್ತಲ್ಲಿ ಹೊರಗೆ ಹೋಗಿದ್ದಾಗ ಸರ್ವೋನ್ನತನಾದ ಕಾಲನ ಪ್ರಚೋದನೆಯಿಂದ ಸರ್ಪವೊಂದು ಅವಳ ಕಾಲನ್ನು ಕಡಿಯಿತು. ಶ್ಲೋಕ 10. ತದಾ ತದಹಮೀಶಸ್ಯ ಭಕ್ತಾನಾಂ ಶಮಭೀಪ್ಸತಃ ಅನುಗ್ರಹಂ ಮನ್ಯಮಾನಃ ಪ್ರಾತಿಷ್ಠಂ ದಿಶಮುತ್ತರಾಂ. ಅನುವಾದ: ತನ್ನ ಭಕ್ತರಿಗೆ ಸದಾ ಸನ್ಮಂಗಳವನ್ನು ಬಯಸುವ ಭಗವಂತನ ವಿಶೇಷ ಕೃಪೆ ಇದು ಎಂದು ಬಂದದ್ದನ್ನು ಸ್ವೀಕರಿಸಿದೆ. ಹಾಗೆ ಯೋಚಿಸುತ್ತಾ ಉತ್ತರ ದಿಕ್ಕಿಗೆ ಹೊರಟೆ. ಭಗವಂತನ ಆಪ್ತ ಭಕ್ತರು ಪ್ರತಿ ಹೆಜ್ಜೆಯಲ್ಲೂ ಭಗವಂತನ ಮಂಗಳಕರ ಮಾರ್ಗದರ್ಶನವನ್ನು ಕಾಣುತ್ತಾರೆ. ಈ ಪ್ರಪಂಚದ ಅರಿವಿನಲ್ಲಿ ಯಾವುದನ್ನು ಪ್ರತಿಕೂಲ ಅಥವಾ ಕಷ್ಟಕರ ಸಂದರ್ಭವೆಂದು ಪರಿಗಣಿಸುತ್ತೇವೆಯೋ ಅದನ್ನು ಭಗವಂತನ ವಿಶೇಷ ಕೃಪೆ ಎಂದು ಅವರು ಸ್ವೀಕರಿಸುತ್ತಾರೆ. ಪ್ರಾಪಂಚಿಕ ಸಮೃದ್ಧಿ ಒಂದು ಬಗೆಯ ಐಹಿಕ ಜ್ವರವಾಗಿದೆ. ಭಗವಂತನ ಅನುಗ್ರಹದಿಂದ ಐಹಿಕ ಜ್ವರದ ಬೇಗೆ ಹಂತ ಹಂತವಾಗಿ ತಗ್ಗುತ್ತದೆ. ಆಧ್ಯಾತ್ಮಿಕ ಆರೋಗ್ಯ ಹಂತ ಹಂತವಾಗಿ ಲಭಿಸುತ್ತದೆ. ಪ್ರಾಪಂಚಿಕ ಜನ ಇದನ್ನು ತಪ್ಪಾಗಿ ತಿಳಿಯುತ್ತಾರೆ.